ನಮಸ್ಕಾರ ರೈತ ಬಾಂಧವರೇ, ನಾನು ಬಬನ್ ಜಗದಾಳೆ, ಟಕ್ಕಳಗಿ, ಬಿಜಾಪುರ್, ಕರ್ನಾಟಕದಿಂದ. ನಾವು ನಮ್ಮ ಪ್ಲಾಟಲ್ಲಿ ಸೂಪರ್ ಅಪ್ಟೇಕ್ ನೈಂಟಿ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೆವು. ಯಾ- ಎಪ್ಪತ್ತರಿಂದ ತೊಂಬತ್ತು, ನೂರ ಹತ್ತು ದಿನದವರೆಗೆ ಯೂಸ್ ಮಾಡಿರಿ. ಸೈಜ್ ಚಲೋ ಮಾಡ್ತೈತಿ, ಪ್ಲಸ್ ಮಮಿ ಮಾ ಮಮಿ ಆಗೋ ಕೊಡೋದಿಲ್ಲ. ಈ ಪ್ರಾಡಕ್ಟ್ ನೋ ಈ ನಮ್ಮಲ್ಲಿ ನೋಡ್ಬೇಕಂದ್ರೆ ಒಂದು ಮೊಳ ಗೊನಿ ಇದಾವೆ, ಈ ಒಂದು ಮೊಳ ಗೊನಿ ಇದಾವೆ, ಆದರೂ ಮಮಿ ಅನ್ನೋದೇನು ಇಲ್ಲ ಇದರಲ್ಲಿ. ಇಲ್ಲಿ ನೋಡಿ, ಸ್ವತಃ ನೀವೇ ನೋಡಿರಿ. ನಾವು ಈಗ ಎರಡು ಅಪ್ಲಿಕೇಶನ್ ಅದು ನಮ್ಮಲ್ಲಿ, ಆದ್ರೆ ಮಮಿ ಅನ್ನೋದಿಲ್ಲ. ಇಲ್ಲಿ ನೋಡಿ, ನೀರು ಸಹಿತ ಬೀಳೋದಿಲ್ಲ ಇದರಿಂದ. ಚಲೋ ಪ್ರಾಡಕ್ಟ್ ಐತಿ super uptake ninety. Plus size ಮಾಡುತ್ತಾ, ವೇಟ್ ಮಾಡುತ್ತಾ ಮಾಲು. ನೀವು ನೋಡಬೇಕು, ನಮ್ಮ ಪ್ಲಾಟಿಗೆ ಬಂದು ನೋಡಿರಿ. ಚಲೋ ಪ್ರಾಡಕ್ಟ್ ಐತಿ, ಯೂಸ್ ಮಾಡಿರಿ. ನಾವು ಈಗ ಎರಡು ಎರಡು ಸಲ ಯೂಸ್ ಮಾಡಿದ್ದೆವು. ಲಾಸ್ಟ್ ಲಾಸ್ಟ್ ಇಯರ್ದಿಂದ ನಾವು ಯೂಸ್ ಮಾಡ್ಯೆವು, ಇದು ವರ್ಷನೂ ಯೂಸ್ ಮಾಡ್ಯೆವು. ಕಂಪ್ನಿಯವರು ಸ್ವತಃ ಬಂದು ನಮ್ಮನ್ನು ಮಾಹಿತಿ ಕೊಟ್ಟಿದ್ದರು. ಮಾಹಿತಿ ಕೊಟ್ಟ ಮೇಲೆ ನಾವು ಯೂಸ್ ಮಾಡ್ಯೆವು. ಹೋದ ವರ್ಷ ಚಲೋ ಪ್ರಾಡಕ್ಟ್, ಚಲೋ ರಿಸಲ್ಟ್ ಕೊಟ್ಟೈತಿ. ಈ ವರ್ಷ ಚಲೋ ರಿಸಲ್ಟ್ ಕೊಟ್ಟೈತಿ ನಮಗೆ. ಸೈಜು ಚಲೋ ಆಗ್ಯಾವ, ಸಣ್ಣ ಸಣ್ಣ ಕಾಳಿದ್ದು ಸೈಜು ಚಲೋ ಆಗ್ಯಾವ. ಬಟ್ ಇದ್ರ ಮ್ಯಾಗ ನೀವು ಬಿಟ್ಟಾಗ ಲಸ್ಟರ್ ಅನ್ನೋದು ನೋಡಿ ಹೇಗಿದೆ, ಎಷ್ಟು ಎಷ್ಟು ಚೆನ್ನಾಗಿ ಲಸ್ಟರ್ ಬಂದಿದೆ. ಭಾಳ ಭಾಳ ಅಂದ್ರೆ ಭಾಳ ಒಳ್ಳೆ ಪ್ರಾಡಕ್ಟ, ಚಲೋ ಐತಿ. ರಿಸಲ್ಟ ಏಕ ನಂಬರ್. ಎಪ್ಪತ್ತು ದಿನದಿಂದ ನಾವು ತೊಂಬತ್ತು ದಿನ ಆಯಿತು, ಈಗ ಎರಡು ಅಪ್ಲಿಕೇಶನ್ ಅದು ಏಕ ನಂಬರ್ ಐತಿ. ಇನ್ನು ಎರಡು ಸಲ ಬಿಡ್ಬೇಕಂತ ನಮ್ಮ ಆಸೆ ಐತಿ, ಬಿಡತ್ತೇವು. ಯಾಕಂದ್ರೆ ಮಾಲ್ ವೇಟ್ ಕೊಡುತ್ತೆ. ಈಗ ಸದ್ಯ ಅಂತೂ ಇಲ್ಲಿ ನೋಡಿ, ಸಾಹೇಬ್ರೆ, ಇಲ್ಲಿ ನೋಡಿ, ಈಗ ವಜ್ಜಾಗಿದ್ದಾವೆ, ಗೊನಿ ವಜ್ಜಾಗಿದ್ದಾವೆ, ಇಷ್ಟೊಂದು ವೇಟ್ ಇದ್ದಾವೆ. ಭಾಳ ಚಲೋ. ಕಡ್ಡಿನೂ ಹಣ್ಣು ಮಾಡಿದ್ದಾರೆ, ಇದು ಪೂರ್ತಿ ಕಡ್ಡಿನೂ ಹಣ್ಣಾಗಿದ್ದಾವೆ. ಎಕ್ದಮ್ ಮಮಿ ಮಮಿ ಅನ್ನೋದು ಆಗೋದಿಲ್ಲ. ಚಲೋ ಪ್ರಾಡಕ್ಟ್ ಐತಿ, ಯೂಸ್ ಮಾಡಿರ್ತೀವಿ ನೀವು, ನಾವು ಯೂಸ್ ಮಾಡ್ತೇವೆ. ನಮಸ್ಕಾರ, ಎಕ್ದಮ್ ಗಜ್ಮಾ ಪ್ರಾಡಕ್ಟ್ ಐತ್ರಿ.